Hi friends, welcome back to Chaithra all in one vlog ಗೆ ಎಲ್ರಿಗೂ ಸ್ವಾಗತ. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಸ್ವಲ್ಪ ವಾಯ್ಸು ವಾಯ್ಸು ಸ್ವಲ್ಪ ಡಲ್ ಆಗಿದೆ, ಯಾಕೆಂದರೆ ಸ್ವಲ್ಪ ಕೋಲ್ಡ್ ಥರ ಆಗಿಬಿಟ್ಟಿದೆ.
ಇದು
ಸೊ ಹಾಗಾಗಿ ಆ ವಾಯ್ಸು ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗಿ ಸ್ವಲ್ಪ ಲೇಟಾಗಿ ಅಪ್ಡೇಟ್ಸ್ನ ಮಾಡ್ತಾಯಿದ್ದೀನಿ.
ಏ ಹಂಗಲ್ಲ ಕಣೋ, ಕೊಡು.
ಸೊ ಡೈಲಿ ವ್ಲಾಗ್ಸ್ನ ಮಾಡಲಿಕ್ಕೆ ಆಗ್ತಾಯಿಲ್ಲ, ಹಾಗಾಗಿ ಮಿನಿ ವ್ಲಾಗ್ಸ್ನ ಮಾಡ್ತಾಯಿದ್ದೀನಿ.
ಇರೋ ಇರೋ,
ಸೊ ಇವತ್ತು ನಮ್ಮ ಮನೆಗೆ ಒಂದು ಹೊಸ ಒಂದು ಹೋಮ್ ಅಪ್ಲಯನ್ಸಸ್ ತೊಗೊಂಡು ಬಂದಿದ್ವಿ.
ಎಲ್ಲ ನೀನೇ ಮಾಡ್ತೀನಿ ಅಂದ್ರೆ ಹೆಂಗೆ ತನುಷ? ಇರೋ ಒಂದ್ ನಿಮಿಷ,
ಸೊ ಇದು ಒಂದು ಅಮೆಜಾನ್ನಲ್ಲಿ ತರಿಸಿರ್ತಕ್ಕಂಥದ್ದು ಹೋಮ್ ಅಪ್ಲಯನ್ಸಸ್ಸು, ಆಗ್ರೋ ಅಂತ ಹೇಳಿ ಒಂದು ವೆಟ್ ಆ್ಯಂಡ್ ಡ್ರೈ ವ್ಯಾಕ್ಯೂಮ್ ಕ್ಲೀನರ್ದು ಆರ್ಡರ್ ಮಾಡಿದ್ವಿ.
ಅದ್ ಮಾಡೋದಕ್ಕೆ ಬಿಡಲ್ಲ.
ಸೊ ಅಮೆಜಾನ್ನಲ್ಲಿ ಈ ಒಂದು ಪ್ರಾಡಕ್ಟು ನನಗೆ ಅವಶ್ಯಕತೆ ಇತ್ತಾ ಅಂತ ಕೇಳೋ ಕೇಳ್ಬೋದು. ಸೊ ಈ ಒಂದು ಪ್ರಾಡಕ್ಟ್ ನನಗೆ ಬೇಕಿತ್ತು. ಯಾಕೆ ಅಂತಂದರೆ ಈಗ ಹಬ್ಬದ ಟೈಮು ಆ ಥರ ಎಲ್ಲ ಬರ್ತಿರುತ್ತಲ್ಲ, ಸೊ ಆ ಟೈಮಲ್ಲಿ ಮತ್ತು ರೆಗ್ಯುಲರ್ ಡೇಸಲ್ಲಿ ನನಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಒಂದು ವ್ಯಾಕ್ಯೂಮ್ ಕ್ಲೀನರ್ನ ತೊಗೊಂಡಿದ್ದೀನಿ.
ಏನಿದು? ಹ್ಮ್ ರೋಬೋಟ್, ಮನೆ ಕ್ಲೀನ್ ಮಾಡಕ್ ರೋಬೋಟ್.
ಸೊ ಯಾವ ಥರ ಯೂಸ್ ಆಗುತ್ತೆ ಅಂತ ಹೇಳಿ ಮುಂದಕ್ಕೆ ನನ್ನ ವ್ಲಾಗ್ಸಲ್ಲಿ ನೋಡ್ತಿರ್ತೀರ.
ಫಸ್ಟ್ ಏನು ಅಂತ ನೋಡು.
ಸೊ ಯಾವ ಥರ ಯೂಸ್ ಮಾಡ್ಕೊಳ್ಬಹುದು ಅಂತ ಹೇಳಿ ನಾನು ಇದನ್ನು ಯೂಸ್ ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ ಸಹ, ನನ್ನ ಒಂದು ವೀಡಿಯೋಸಲ್ಲೂ ಸಹ ಹೇಳ್ತೀನಿ.
ಏ ಎಲ್ಲ ಅಂಡಬೇಡಿ, ಒಂದ್ ನಿಮಿಷ, ಅದೆಲ್ಲ ಅಂಡಬೇಡ, ನೀಟಾಗಿ ಅದು ಕಡೆ.
ಸೊ ಈ ಒಂದು ವ್ಯಾಕ್ಯೂಮ್ ಕ್ಲೀನರ್ನ ನಾವು ಅನ್ಬಾಕ್ಸ್ ಮಾಡ್ತಿದ್ವಿ. ಸೊ ಇದು ಆಲ್ರೆಡಿ ನಾವು ಒಂದು ಇದನ್ನು ತರಿಸ್ಕೊಂಡಿದ್ವಿ.
ಇರೋ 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 ಇರೋ,
ಬಟ್ ಆ ಒಂದು ತರಿಸಿದಾಗ ಆ ಒಂದು ರಿಸಲ್ಟ್ನ ನೋಡಿ ನಂತರ ಇನ್ನೊಂದು ನಮ್ಮ ಮನೆಗೆ ನಾವು ತರಿಸ್ಕೊಂಡಿರ್ತಕ್ಕಂಥದ್ದು.
ಎಸ್ ತಾಳು, ಒಂದ್ ನಿಮಿಷ ಒಂದ್ ನಿಮಿಷ ತನುಷ್,
ಸೊ ಗುಡ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಸೊ ತುಂಬ ನೀಟಾಗಿ ಆ್ಯಂಡ್ ತುಂಬಾ ಕ್ಲೀನಾಗಿ ಒಂದು ವ್ಯಾಕ್ಯೂಮ್ ಕ್ಲೀನರು ಚೆನ್ನಾಗಿ ವರ್ಕ್ ಮಾಡುತ್ತು ಅಂತಲೇ ಹೇಳ್ತೀನಿ.
ಅಪ್ಪ ಮಾಡುತ್ತೆ ತಾಳು. ಅಯ್ಯೋ ಇವನ್ ಕತೆ ಬೇಡ ನಮ್ಗೆ. ಇರೋ, ಫಸ್ಟ್ ನಿನ್ಗೇನು ಗೊತ್ತಿಲ್ಲ, ಸುಮ್ನೆ ಇರೋ.
ಸೊ ನೀವು ಮಾಡಿ ಫುಲ್ಲು ವೀಡಿಯೋವರೆಗೂ ಎಂಡ್ವರೆಗೂ ನೋಡಿ ಯಾವ ಥರ ಅದು ವರ್ಕ್ ಮಾಡಿಸ್ ಮಾಡ್ತು ಮತ್ತು ಯಾವ ಥರ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ನಾನು ಹೇಳ್ತಾ ಹೋಗ್ತೀನಿ.
ನಿನ್ಗೆ ಗೊತ್ತಾ? ನೀನ್ ಗೊತ್ತಾ? ಹಾ, ಎಲ್ಲ ಇವನ್ ಗೊತ್ತು ರೀ.
ಸೊ ಇದನ್ನು ಅಸೆಂಬ್ಲಿ ಮಾಡ್ಕೊಳ್ತಿದ್ವಿ ನಾನು ಮತ್ತು ಹಸ್ಬೆಂಡು. ಮತ್ತು ಇದರೊಳಗೆ ಮಧ್ಯದಲ್ಲಿ ಮಗ ಬೇರೆ ಮಧ್ಯದಲ್ಲಿ ಕಿರಿಕಿರಿ ಮಾಡ್ತಾಯಿದ್ದ. ಸೊ ಅದು ಯಾವ ಥರ ಫಿಕ್ಸ್ ಮಾಡೋದು ಮತ್ತು ಕೆಲವೊಂದೆಲ್ಲ ಇನ್ಸ್ಟ್ರಕ್ಷನ್ನು ಮ್ಯಾನ್ಯುಯಲಲ್ಲಿ ಕೊಟ್ಟಿರ್ತಾರೆ, ಅದನ್ನು ನೋಡಿಕೊಂಡು ಆ ಇನ್ಸ್ಟ್ರಕ್ಷನ್ ಪ್ರಕಾರನೇ ಸಹ ನೀವು ಮಾಡ್ಕೊಳ್ಬೋದು.
ಅರೆ ಅದ್ರೊಳಗಡೆ ತೆಗೆದು ನೋಡ್ಬೇಕಾಯ್ತು ಹೆಂಗ್ ಓಪನ್ ಮಾಡೋದು ಅಂತ.
ಮತ್ತು ಇದಕ್ಕೆ ನಿಮಗೆ ಡೆಮೋನು ಸಹ ತೋರಿಸ್ಲಿಕ್ಕೆ ಅಂತ ಬರ್ತಾರೆ, ಹೇಳೋದಕ್ಕೆ ಅಂತ ಹೇಳಿ ಬರ್ತಾರೆ. ಸೊ ನಿಮಗೆ ಬೇಕು, ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಸಹ ಡೆಮೋನು ಸಹ ತೆಗೆದುಕೊಳ್ಬೋದು.
ಅರೆ ಇಲ್ಲಿ ಇದ್ರೊಳಗಡೆ ಎಲ್ಲ ಸ್ಪಾಂಜ್ ಥರ ಐತೆ ಕಣ್ರಿ, ಅದು ಡಸ್ಟ್ ಕೂತ್ಕೊಳಕ್ಕೆ ಅನ್ಸುತ್ತಲ್ಲ.
ಸೊ ನಂತರ ಇದನ್ನು ನಾನು ತರಿಸಿದ್ದು ಏನಕ್ಕೆ ಅಂತ ಅಂದರೆ, ಒಂದು ರೀಸನ್ನು ಬಂದು
ಹಿಡ್ಕೋದಿಶ ಒಂಚೂರು.
ಹಬ್ಬದ ಟೈಮಲ್ಲಿ ಈ ಡಸ್ಟೆಲ್ಲ ಕ್ಲೀನ್ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಮತ್ತು ಎಂಥ ಡಸ್ಟ್ ಇದ್ರೂ ಸಹ ಈ ಥರ ಒಂದು ಈ ಥರ ಸ್ಟೋರೇಜ್ ಬಾಕ್ಸ್ ಥರ ಕೊಟ್ಟಿರ್ತಾರೆ.
ಟಬ್ ಇದೇನು ವಾಟರ್ ಎಲ್ಲ ಇಲ್ಲಿ ಸ್ಟೋರ್ ಆಗುತ್ತಾ? ಓ,
ಈ ಥರ ಒಂದು ಸ್ಟೋರೇಜ್ ಬಾಕ್ಸ್ಗೆಲ್ಲ ಬಂದು ಕಲೆಕ್ಟ್ ಆಗಿಬಿಟ್ಟಿರುತ್ತೆ.
ಇದು ಡಸ್ಟ್ ಬಾ ಇದು ಅನ್ಸುತ್ತಲ್ಲ.
ಸೊ ನಾವು ಅದನ್ನು ಕ್ಲೀನ್ ಮಾಡ್ಕೊಳ್ಬೋದು.
ಸುಮ್ಮನೆ ಇರ್ತಾನೋ, ನೋಡೋಣ ತಾಳು ತನುಷ್.
ಸೊ ತುಂಬ ಚೆನ್ನಾಗಿದೆ. ನನಗೆ ಸೋಫಾ ಮೇಲೆಲ್ಲ ಡಸ್ಟೆಲ್ಲ ತುಂಬಾ ಕೂರ್ತಿತ್ತು. ಮತ್ತು ಈ ಬೆಡ್ ಬೆಡ್ ಸ್ಪ್ರೆಡ್ ಮೇಲೆಲ್ಲ ಆಗಿರ್ಬೋದು, ಮತ್ತು ವಿಂಡೋಸ್ ಮೇಲಾಗಿರ್ಬೋದು ತುಂಬಾ ಡಸ್ಟ್ ಇರ್ತಿತ್ತು.
ಇಲ್ಲಿ ಕೊಟ್ಟಿದ್ದಾರೆ ಕಣ್ರಿ ಮೆನ್ಯೂ ಕಾರ್ಡು.
ಹಾಗಾಗಿ ಅದನ್ನು ಕೈಯಲ್ಲಿ ಕ್ಲೀನ್ ಮಾಡೋದು ತುಂಬಾ ಲೇಟ್ ಆಗುತ್ತೆ.
ಅದು ಫ್ಲೋರ್ ಬ್ರಷಾ?
ಈ ಥರ ಒಂದು ವ್ಯಾಕ್ಯೂಮ್ ಕ್ಲೀನರು ಮತ್ತು ತುಂಬ ಕಾಸ್ಟ್ ವೈಸ್ ಎಲ್ಲ ಏನಿದು ತುಂಬ ಹೆವಿ ಇಲ್ಲ, ಜಸ್ಟ್ ಫೈವ್ ತೌಸಂಡ್ ಅಷ್ಟೇ ಅಷ್ಟರೊಳಗೆ ಇರೋದು.
ಸುಮ್ಮನೆ ಇರಪ್ಪ.
ಸೊ ನೀವು ಇ ಎಮ್ ಐ ಆಪ್ಷನ್ಸು ಸಹ ಇರುತ್ತೆ ಅಮೆಜಾನ್ನಲ್ಲಿ. ಸೊ ನೀವು ಆ ಒಂದು ಅಮೆಜಾನ್ನಲ್ಲಿ ಇ ಎಮ್ ಐ ಆಪ್ಷನ್ಸು ಸಹ ಹಾಕಿಬಿಟ್ಟು ನೀವು ಇದನ್ನು ತೊಗೊಳ್ಬೋದು. ಸೊ ನಾನು ಕೂಡ E M I options Bajaj E M I ಆಪ್ಷನ್ಸಲ್ಲಿ ತೊಗೊಂಡಿರೋ ಅಂಥದ್ದು. ಸೊ ನಾನು ಈ ಥರ ಪ್ರಾಡಕ್ಟ್ಸ್ಗೆಲ್ಲ ಒಂದೇ ಸರಿ ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಈ ಥರ ಏನಾದರೂ ಪ್ರಾಡಕ್ಟ್ಸ್ನ ತೊಗೊಂಡಾಗ ಇ ಎಮ್ ಐ ಆಪ್ಷನ್ಸ್ ಹಾಕ್ಕೊಂಡು ತೊಗೊಂಡಿರ್ತೀನಿ. ಸೊ ನೋಡೋಣ ಇದು ಯಾವ ಥರ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ನೆಕ್ಸ್ಟು ಲಾಗಲ್ಲಿ ನಿಮಗೆಲ್ಲ ತೋರಿಸ್ತಾ ಇರ್ತೀನಿ, ನನ್ನ ಡೈಲಿ ಲಾಗ್ಸಲ್ಲಿ ಯಾವ ಥರ ಇದನ್ನು ಯೂಸ್ ಮಾಡ್ಕೊಳ್ತಿದ್ದೀನಿ ಅಂತ ಹೇಳಿ.
ಅಪ್ಪ ಎಷ್ಟೊಂದು
ಅಲ್ಲ,
ಅದೆಂಗೆ
ಯಾರಿಗೆ ಗೊತ್ತು ಕಳ್ಳ ಮಕ್ಳು ಹಾಕ್ತಾರೆ.
ಅದನ್ನ ಹಾಕಬೇಕಾ?
ಯಾವ್ದು ಇನ್ಯಾವ್ದು ಹಾಕೊಳ್ಳೋದು
ಸ್ಟಾರ್ಟ್ ಮಾಡ
ಎಲ್ಲದಕ್ಕೆ
ಅಪ್ಪ, ಸ್ಟಾರ್ಟ್ ಮಾ.
ಅಪ್ಪ, ಅದೊಂದು ಸ್ವಲ್ಪ ಬಗ್ಗಿಸು.
ಅಷ್ಟೇ ಅಪ್ಪ ಬುಗ್ಗದು.
ಬಗ್ತದೆ.
ಇಷ್ಟೇ ಕಣೆ.
ಅಪ್ಪ, ಇದು ಐತೆ.
ಅಲ್ಲಿ ಎರಡಿದೆ.
ಕೆಳಗೆ ಹಿಂಗೆ ಅಂದ್ಬಿಟ್ಟು
ಹ್ಞೂ.
ಅರೇ, ಹಾಕಿರೋದು ಇದು ಸರಿಗಿಲ್ಲ ಅನ್ಸುತ್ತೆ.
ಅಪ್ಪ, ಸ್ಟಾರ್ಟ್ ಮಾಡ.
ನೀವು ಕರೆಕ್ಟ್ ಐತಲ್ಲ?
ಹಾಂ. ಹ್ಞೂ, ಹಂಗೆ ಇದೆ.
ಅಪ್ಪ, ಅದು ಫ್ಲೋರ್ ಬ್ರಷ್.
ಅಪ್ಪ, ಸ್ಟಾರ್ಟ್ ಮಾಡ.
ಅದು ಮೂತಿದೆಯಲ್ಲ, ಅದು ಫ್ಲೋರ್ ಬ್ರಷ್ ಅಲ್ಲ, ಅದು ಅಬ್ಸರ್ವಿಂಗ್ ಬ್ರಷ್.
ನೆಲ ಒರ್ಸೋದ ಇದು?
ಏನಿದು?
ಅದೇ ಒಂದು ನಿಮಿಷ.
ನೆಲ ಒರ್ಸೋದ ರೀ ಇದು?
ಸೊ ಇದರೊಳಗೆ ವೆಟ್ಟು ಮತ್ತು ಡ್ರೈ ಮಾಡೋ ಅಂಥದ್ದು, ಮತ್ತು ಡಸ್ಟು ಎಲ್ಲೆಲ್ಲಿರುತ್ತೆ ಅದನ್ನೆಲ್ಲ ತೆಗಿಯೋದಕ್ಕೆ ಸಪ್ರೇಟಾಗಿ ಇರ್ತಕ್ಕಂಥ ಒಂದು ಟೂಲ್ಸ್ ಥರ ಒಂದು ತ್ರೀ ಟೂಲ್ಸ್ ಥರ ಕೊಟ್ಟಿರ್ತಾರೆ. ಸೊ ಅದನ್ನು ನೋಡಿಕೊಂಡು ಅರೇಂಜ್ ಮಾಡಿಕೊಂಡು ಹಾಕ್ಕೊಳ್ಬೇಕು. ಸೊ ಇಲ್ಲಿ ನಾವು ಮಾಡ್ತಾಯಿದ್ರೆ ನನ್ನ ಮಗ ಅಂತೂ ಫುಲ್ಲು ಕಿರಿಕಿರಿ ಮಾಡ್ತಾಯಿದ್ದ. ಸೊ ನನಗೆ ಕಿರಿಕಿರಿ ಮಾಡ್ತಾಯಿದ್ದಿದ್ದರಿಂದ ವೀಡಿಯೋ ಮಾಡೋದಕ್ಕೂ ಆಗ್ತಿರ್ಲಿಲ್ಲ. ಸೊ ಫಸ್ಟ್ ಟೈಮ್ ಇದು ನೋಡ್ತಿರೋದು, ಅಂದರೆ ಮೀನ್ ನೋಡಿದ್ದೀವಿ, ಬಟ್ ಫಸ್ಟ್ ಟೈಮ್ ನಾವು ಯೂಸ್ ಮಾಡ್ತಿರೋದ್ರಿಂದ ಅದು ಸ್ವಲ್ಪ ಕ್ಯೂರಿಯಾಸಿಟಿ ಇರುತ್ತಲ್ವ, ಯಾವ ಥರ ಅದು ಕ್ಲೀನ್ ಮಾಡುತ್ತೆ, ಯಾವ ಥರ ಇದೆ ಅಂತ ಹೇಳಿ. ಅದರೊಳಗೆ ಈ ನನ್ನ ಮಗ ಬೇರೆ ಒಂದು ಫುಲ್ಲು ಕಿರಿಕಿರಿ ಮಾಡ್ತಾಯಿದ್ದ. ಸೊ ಸುಮ್ಮನೆ ಇರೋ ಅಂತಂದರೂ ಕೇಳ್ತಿರ್ಲಿಲ್ಲ, ಅಷ್ಟು ಕಿರಿಕಿರಿ ಮಾಡ್ತಾಯಿದ್ದ. ಆದ್ರೂ ನನ್ನ ಹಸ್ಬೆಂಡು ಅದನ್ನೆಲ್ಲ ನೀಟಾಗಿ ಅಸೆಂಬ್ಲಿ ಎಲ್ಲ ಮಾಡ್ಕೊಳ್ತಿದ್ರು. ಯಾವ ಥರ ಅಂತ ನೋಡಬೇಕಲ್ವ. ಸೊ ಫಸ್ಟ್ ಟೈಮು ಹೆಂಗೆ ಬೇಕೋ ಹಾಗೆ ಯೂಸ್ ಮಾಡೋದು ತಪ್ಪಾಗುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ವೀಡಿಯೋಸ್ ಎಲ್ಲ ಇದು ಇರ್ತವೆ, ಬಟ್ ನಾವು ಯಾವುದು ವೀಡಿಯೋಸ್ ನೋಡೋದಿಲ್ಲ. ಫಸ್ಟ್ ನಾವೇ ಅದ್ರ ಮೇಲೆ ಡೈರೆಕ್ಟಾಗಿ ಯಾವ ಥರ ಮಾಡಬೇಕು ಅಂತ ಹೇಳಿ ಹಸ್ಬೆಂಡು ಒಂದು ನೋಡ್ಕೊಂಡು ಮಾಡ್ತಿರ್ತಾರೆ. ಸೊ ಹಸ್ ಇದೊಂದು ಬಂದು ಗಾಳಿ ಈಚೆಗಡೆ ಬರೋ ಅಂಥದ್ದು. ಸೊ ಅದನ್ನು ಸ್ವಲ್ಪ ರಾಂಗಾಗಿ ಅದನ್ನು ಮಿಸ್ಟೇಕ್ ಮಾಡಿ ಹಾಕ್ಬಿಟ್ಟಿದ್ವಿ. ಸೊ ಈ ಥರ ಕಾರ್ಪೆಟ್ಸು ಈ ಥರ ಎಲ್ಲ ಇರುತ್ತಲ್ಲ, ಈ ಥರ ಕಾರ್ಪೆಟ್ಸ್ ಮೇಲೆ ಇರತಕ್ಕಂಥ ಡಸ್ಟನ್ನೆಲ್ಲ ತೆಗೆಯುತ್ತೆ. ಸೊ ವರ್ತ್ ಅಂತ ಅನ್ನಿಸ್ತು. ಸೊ ಈ ಥರ ಏನಾದರೂ ಹಬ್ಬದ ಟೈಮಲ್ಲಿ ಏನಾದರೂ ಕ್ಲೀನಿಂಗ್ ಆಗಿರ್ಬೋದು, ಆ ಥರ ಎಲ್ಲ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿದೆ. ಮತ್ತು ಡೈಲಿ ಯೂಸು ಮಾಡಿದ್ರೂ ಅಷ್ಟೇ. ಸೊ ಈ ನಮ್ಮ ಮನೆ ಬಂದು ಸ್ವಲ್ಪ ರೋಡ್ ಸೈಡ್ ಇರೋದ್ರಿಂದ ತುಂಬ ಡಸ್ಟ್ ಬರುತ್ತೆ. ಸೊ ಹಾಗಾಗಿ ಆ ಡಸ್ಟ್ ತೆಗಿಯೋದಕ್ಕೆ ಯಾವಾಗ್ಲೂ ಕೈಯಲ್ಲೇ ಎಸಿಟ್ಕೊಂಡಿರೋದಕ್ಕೆ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಕೆಲಸದವ್ರನ್ನೂ ಇಟ್ಕೊಂಡಿದ್ದೆ. ಬಟ್ ಕೆಲಸದವ್ರನ್ನೂ ಸಹ ಈ ಒಂದು ವ್ಯಾಕ್ಯೂಮ್ ಕ್ಲೀನರ್ ತೊಗೊಳ್ತಾ ತೊಗೊಂಡಿದ್ದೀನಿ ತೊಗೊಂಡಿರೋದಕ್ಕೋಸ್ಕರ ಅವ್ರನ್ನೂ ಸಹ ಇವಾಗ ಬೇಡ ಅಂತ ಹೇಳಿ ಬಿಡಿಸ್ತಾ ಇದ್ದೀನಿ ಕೆಲಸದವ್ರನ್ನ. ಸೊ ಇದನ್ನು ನಾನೇ ಇನ್ಮೇಲೆ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳಿ. ಇನ್ನು ಪಾತ್ರೆ ತೊಳೆಯೋದು ಬಂದು ವಾಶ್ ಡಿಶ್ ವಾಷರ್ದು ಒಂದು ಅದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ತೊಗೊಂಡು ತೊಗೊಂಡ್ರೆ ಮತ್ತು ಕೆಲಸದವ್ರದ್ದು ಅವಶ್ಯಕತೆ ಇರೋದಿಲ್ವಲ್ಲ. ಸೊ ಹಾಗಾಗಿ ಸೊ ನೋಡಿ ಈ ಥರ ಎಲ್ಲ ಕಾರ್ಪೆಟ್ಸು ಈ ಥರ ಎಲ್ಲ ಕ್ಲೀನ್ ಮಾಡೋದಕ್ಕೆ ಅಂತ ಸಪ್ರೇಟ್ ಸಪ್ರೇಟು ಇದು ಕೊಟ್ಟಿರ್ತಾರೆ. ಸೊ ಅದರಲ್ಲಿ ಕ್ಲೀನ್ ಮಾಡ್ಕೊಳ್ಬೋದು. ಸೊ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. ಈ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಸೊ ನೀವು ಕೂಡ ಬೈ ಮಾಡ್ಕೊಳ್ಬೋದು. ಸೊ ಇದು ತೊಗೊಂಡಿರೋದು ಅಮೆಜಾನ್ನಲ್ಲಿ. ಸೊ ಇದು ವಾರಂಟಿ ಇಯರ್ ಬಂದು ಒನ್ ಇಯರ್ ವಾರಂಟಿ ಅಂತ ಕೊಟ್ಟಿದ್ದಾರೆ. ಸೊ ಇದು ಯಾವ ಥರ ಡಸ್ಟ್ ಎಲ್ಲ ಕಲೆಕ್ಟ್ ಆಗುತ್ತೆ ಅಂತ ಹೇಳಿ ಸಹ ತೋರಿಸ್ತೀನಿ ನಿಮಗೆ. ಒಂದು ಕಡೆ ಇದು ಈ ಥರ ಸೋಫಾಸು ಮತ್ತು ಸೋಫಾ ಕೆಳಗಡೆ ಸಣ್ಣ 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 ಸಂದಿಯಲ್ಲೆಲ್ಲ ಧೂಳಿರುತ್ತೆ. ಸೊ ನಮ್ಗೆ ಗೊತ್ತಿರೋದಿಲ್ಲ. ಸೊ ಅದನ್ನೆಲ್ಲ ಅಬ್ಸರ್ವ್ ಮಾಡಿ ಮಾಡಿ ಇದನ್ನು ತೊಗೊಂಬಿಡುತ್ತೆ. ಸೊ ನಂತರ ನಾವು ಈ ಥರ ನೋಡಿ ಈ ಥರ ಏನಾದರೂ ಸಣ್ಣ ಸಣ್ಣ ಅಂದರೆ ಒಂದು ಕೂದಲು ಸಹ ಇದು ಹೇಳ್ಕೊಳ್ಳುತ್ತೆ. ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಪ್ರಾಡಕ್ಟ್. ಸ್ವಲ್ಪ ಸೌಂಡು ಸ್ವಲ್ಪ ಜಾಸ್ತಿನೇ ಇರುತ್ತೆ, ಬಟ್ ಸೌಂಡು ನಾನು ಸ್ವಲ್ಪ ಮ್ಯೂಟ್ ಮಾಡಿದ್ದೀನಿ. ಇಲ್ಲಿ ಮಗ ಬಂದು ಟಿಶ್ಯೂ ಹಾಕಿ ಹಾಕಿ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ವಿ. ಆ ಟಿಶ್ಯೂ ಎಲ್ಲ ಹೆಂಗೆ ಎಳ್ಕೊಳ್ಳುತ್ತೆ ಅಂತ ಎಲ್ಲ ಹೇಳಿ ಯಾವ ಥರ ಕಲೆಕ್ಟ್ ಆಗುತ್ತೆ ನೋಡಿ. ಈ ಥರ ಸೋಫಾ ಮೇಲೆ ಸಂಧಿ ಈ ಥರ ಎಲ್ಲ ಇರುತ್ತಲ್ಲ. ಸೊ ನಾವು ಕ್ಲೀನ್ ಮಾಡ್ಕೊಂಡಾಗ ಅದು ನೀಟಾಗಿ ಆ ಡಸ್ಟು ಎಲ್ಲ ಬಂದುಬಿಡುತ್ತೆ. ಸೊ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಇದಕ್ಕೆ ಅಂತಲೇ ಸ್ವಲ್ಪ ಟೈಮ್ ಕೊಟ್ಟು ಕ್ಲೀನ್ ಮಾಡಿಕೊಂಡ್ರೆ ಏನು ಪ್ರಾಬ್ಲಮ್ ಆಗೋದಿಲ್ಲ, ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಸೊ ಯೂಶ್ವಲಿ ಡೈಲಿ ಮನೆ ಅಷ್ಟೇ ಕ್ಲೀನ್ ಮಾಡ್ಕೊಳ್ಬೇಕಾದ್ರೆ ಮನೆ ಕ್ಲೀನ್ ಮಾಡೋಕ್ಕೂ ಸಹ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಇದು ವೆಟ್ದು. ಸೊ ನಂತರ ಇದಕ್ಕೆ ಇವಾಗ ಏನಾದರೂ ನೆಲದ ಮೇಲೆ ಏನಾದರೂ ನೀರು ಥರ ಏನಾದರೂ ಬಿದ್ದಿತ್ತು ಅಂದರೆ ಅದೊಂದು ನೀರನ್ನು ಸಹ ಇದು ಅಬ್ಸರ್ವ್ ಮಾಡ್ಕೊಂಬಿಡುತ್ತೆ. ಸೊ ಓಕೆ, ಪರವಾಗಿಲ್ಲ, ನಾವು ಕೊಟ್ಟಿರೋ ಪ್ರೈಸ್ಗೆ ಅದು ವರ್ತ್ ಅಂತ ಅನಿಸ್ತು.
ಇಟ್ಕೊಳ್ಳೋ.
ಅಪ್ಪ ಲಾಕ್ ಮಾಡಬೇಕು.
ಇಲ್ಲ, ಪರವಾಗಿಲ್ಲ. ಬಂದೈತಾ?
ಎಲ್ಲ ಪೇಪರ್ ಎಲ್ಲ.
ಏ, ಇದ್ರ ಒಳಗಡೆ ಮೇಗಡೆ ಏನಾದ್ರು ಬಂದಿರ್ತದಾ?
ಏಯ್.
ಓ, ಇಲ್ಲಿ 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 ಕೆಳಗಡೆ ಸ್ಟೋರ್ ಆಗೈತೆ ನೋಡಿ ಇಲ್ಲಿ.
ಓ ಓ
ಇಲ್ಲ ಇಲ್ಲ, ತೋರ್ಸಿ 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 ತೋರ್ಸಿ.
ಗಲೀಜು ಗಲೀಜು ಗಲೀಜು.
ತಾಳ ತನುಷ್. ವಾವ್. ಅಲ್ಲ, ಏಯ್ ತನುಷ್, ಸಣ್ಣ ಸಣ್ಣ ಧೂಳು.
ತೆಗಿಯಲೇ ಆ ಪೇಪರ್ ತೆಗಿಯ.
ಓಹೋ, ಎಷ್ಟೊಂದು ಸ್ಟೋರೇಜ್ ಆಗೈತೆ
ಅಪ್ಪ, ಹಂಗೆ ಅಲ್ಲಿ ಬಿರಪ್ಪ.
ನೋಡಿ, ಎಷ್ಟು ಡಸ್ಟ್ ಐತೆ ನೋಡ್ರಿ ರೀ, ಅಲ್ವಾ?
ತೆಗಿಯಲೇ. ಹ್ಞೂ ಹ್ಞೂ
ಪರವಾಗಿಲ್ಲ ಅಲ್ವಾ? ಧೂಳು ತೆಗೀತದೆ.
ಅಪ್ಪ.
ಹ್ಞೂ
ಇದೇನಿದು ವೆಟ್ಟಿಂದ ಅದು ಅನ್ಸುತ್ತೆ. ನೀವು ನೀರು ಹಾಕ್ಬಿಟ್ಟು ಮಾಡಿ ನೋಡೋಣ.
ನೀ
ಇವಾಗ ಇವಾಗ ಡ್ರೈ ಆಯ್ತು, ಇವಾಗ ನೀವು ವೆಟ್ ಮಾಡಿ ನೋಡೋಣ ಯಾವ ಥರ ಬರುತ್ತೆ ಅಂತ.
ಅಪ್ಪ.
ಗಲೀಜ್ ಮಾಡ್ತಾ ಇದ್ದೀರಾ?
ಹಾಕಪ್ಪ ಒಂಚೂರು.
ಹಾಕು ಹಾಕು, ನೀರ್ ಹಾಕು ಹಾಕು, ನೆಲ ಕ್ಲೀನ್ ಮಾಡೋಣ ಹೆಂಗಿದ್ರು. ಆ ಒಯ್ದ. ವಾವ್,
ನೀರಂತ ಅದ್ರಲ್ಲಿ.
ಇಪ್ಪತ್ತು ಸಾವಿರಕ್ಕೆ ಜಾಸ್ತಿ ನೀರು.
ಇವತ್ತೇ ನೆಲ ಸಿಡ್ತೀರಾ?
ಸೊ ನೋಡಿದ್ರಲ್ಲ ವೆಟ್ಟು ಮತ್ತು ಡ್ರೈನ ಯಾವ ಥರ ಕ್ಲೀನ್ ಮಾಡ್ಬೋದು ಅಂತ ಹೇಳಿ. ಸೊ ಈ ಒಂದು ಪ್ರಾಡಕ್ಟು ಪರವಾಗಿಲ್ಲ, ಯೂಸ್ ಮಾಡ್ಕೊಳ್ಬೋದು ಅಂತ ಅನಿಸ್ತು ಅಂತಲೇ ಹೇಳ್ತಾ. ಸೊ ನೋಡಿದ್ರಲ್ಲ ನಮ್ಮ ಮನೆಯ ಹೊಸ ವ್ಯಾಕ್ಯೂಮ್ ಕ್ಲೀನರು ಯಾವ ಥರ ಇತ್ತು ಅಂತ ಹೇಳಿ. ನಿಮಗೇನಾದ್ರು ಬೇಕು ಅಂದರೆ ನನ್ನ ಅಮೆಝಾನ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಲಿಂಕನ್ನು. ಸೊ ನೀವು ಕೂಡ ಅಲ್ಲಿಂದ ಬೈ ಮಾಡ್ಕೊಳ್ಬೋದು. ಸೊ ಇವತ್ತಿನ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ friends. Thank you for watching.